ದೇಶದ ಪ್ರೇರಣೆ ಶಕ್ತಿಯಾಗಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರಂತಹ ದೇಶ ಕಂಡ ಅತ್ಯದ್ಭುತ ವಿಜ್ಞಾನಿಗಳು ಅತ್ಯಂತ ಅಮೂಲ್ಯವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಇದೇ ರೀತಿ ಪರಿಣಿತಿ ಮತ್ತು ಬದ್ಧತೆ ಹಾಗೂ ಆವಿಷ್ಕಾರದಲ್ಲಿ ತೊಡಗುವಂತೆ ಮಾಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಆಕಾಶ್ ಎಜುಕೇಷನ್ ಸರ್ವಿಸ್ ಮಾರ್ಗದರ್ಶನ ನೀಡುತ್ತಾ ಬರುತ್ತಿದೆ ಎಂದು ಬ್ರಾಂಡ್ ಮ್ಯಾನೇಜರ್ ಪ್ರವೀಣ್ ಕುಲಕರ್ಣಿ ಮತ್ತು ಸಹಾಯಕ ನಿರ್ದೇಶಕರಾದ ಸೋಮುವಿಂದಂ ಬಾಲಶ್ರೀನಿವಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಆಕಾಶ್ ಎಜುಕೇಷನ್ ಸರ್ವಿಸ್ ಲಿಮಿಟೆಡ್ ತನ್ನ ಮಹತ್ವಾಕಾಂಕ್ಷೆಯ ವಿದ್ಯಾರ್ಥಿ ವೇತನ ಪರೀಕ್ಷೆಯಾದ ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಆರಂಭಿಸಿ 15 ವರ್ಷಗಳು ಪೂರ್ಣಗೊಂಡಿರುವ ಹಿನ್ನೆಲೆ ಇತ್ತೀಚಿನ ಆವೃತ್ತಿಯಾದ ಹಂಟ್ 2024ನ್ನು ಪ್ರಕಟಿಸಿದೆ. 8ರಿಂದ 12ನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆಯ ನಂತರ 100%ರವರೆಗೆ ವಿದ್ಯಾರ್ಥಿ ವೇತನ ಪಡೆಯುವ ಅವಕಾಶವನ್ನು ಗಳಿಸಬಹುದಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಸಿಸ್ಟೆಂಟ್ ಬ್ರಾಂಡ್ ಮ್ಯಾನೇಜರ್ ಧನಂಜಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಟಾಪರ್ಸೇ ಇದೆ. ಅದು ಆಕಾಂಕ್ಷ ಸಿಂಗ್, ಇಲ್ಲ ಅಂದ್ರೆ ನಾವು ಧ್ರುವ ಅಡ್ವಾನಿ. ಧ್ರುವ ಅಡ್ವಾನಿ ಲಾಸ್ಟ್ ಇಯರ್ ಕರ್ನಾಟಕ ಟಾಪರ್ ಅವರು. ಅವರು ಆಂಥೆ ಟಾಪರು, ನೀಟ್ ಟಾಪರ್ ಅವರೇ. ಅವರು ಧ್ರುವ ಅಡ್ವಾನಿ ಇನ್ನೂ ಒಂದು ಫೀಚರ್ ಇದೆ. ಅವರು ಇಂಡಿಯಾಗೆ ರಿಪ್ರೆಸೆಂಟ್ ಮಾಡಿದ್ರು ನ್ಯಾಷನಲ್ ಸ್ಟ್ಯಾಂಡರ್ಡ್ ಎಕ್ಸಾಮಿನೇಷನ್ ಬಯಾಲಜಿ. ಅದು ಗೋಲ್ಡ್ ಮೆಡಲ್ ಆಲ್ ವರ್ಲ್ಡ್ ಅಲ್ಲಿ 78 ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅವ್ರಿಗೆ. ಸೊ ಅವ್ರ ಜರ್ನಿ ಆಂಥೆಯಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಆಂಥೆ ಸಿಮಿಲರ್ಲಿ ಇಲ್ಲೇ ಹಾಸನಲ್ಲಿ ಈ ವರ್ಷ 705 ಶ್ರೇಯಸ್ಗೆ ಬಂದೆ. ಅವ್ರ ಜರ್ನಿ ಆಂಥೆಯಲ್ಲೇ ಸ್ಟಾರ್ಟ್ ಆಗಿದೆ. ಸೊ ಆಂಥೆ ಪ್ಲಾಟ್ಫಾರ್ಮ್, ಎಲ್ಲ ಸ್ಟೂಡೆಂಟ್ಸ್ಗೆ ಅದು ಪ್ಲಾಟ್ಫಾರ್ಮ್ ಸಿಗುತ್ತೆ, ಆಂಥೆ ಪ್ಲಾಟ್ಫಾರ್ಮ್. ಅದಕ್ಕೆ ಆಂಥೆ ಎಕ್ಸಾಮ್ ಈ ವರ್ಷ ನಾವು ಸ್ಟಾರ್ಟ್ ಮಾಡಿದೀವಿ. ಇವತ್ತು ಇನಾಗ್ರೇಷನ್ ಇದೆ. ಎಕ್ಸಾಮ್ ಅಕ್ಟೋಬರ್ ಮಂತ್ ಅಲ್ಲಿ 19 to 27 online ಬರುತ್ತೆ. ಅದೇ ತರ 20th, 27th, ಈ 2 ದಿವಸ ಆಫ್ಲೈನ್ ಎಕ್ಸಾಮ್ ಬರುತ್ತೆ.
ಎಸ್ ಸರ್. ಸೊ ಸರ್ ಹೇಳಿದ ಪ್ರಕಾರ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮಿನೇಷನ್ಸ್ ಇದು ಯಾಕೆ ನಾವು ಈಗಲಿಂದ ನಾವು ಸ್ಟಾರ್ಟ್ ಮಾಡಿಸಿದೀವಿ ಅಂತಂದ್ರೆ, so 11th and 12th standard ಮಕ್ಕಳಿಗೆ ಮುಂಚೆಯಿಂದನೇ ಪ್ರಿಪ್ರೇಷನ್ಸ್ ಮಾಡಬೇಕು. ಯಾಕೆಂತಂದ್ರೆ ಡೈರೆಕ್ಟ್ ಆಗಿ 12th so important ಯಾಕೆ ಆಗಿರೋದ್ರಿಂದ, ಸೊ ಆಕಾಶ್ ಇನ್ಸ್ಟಿಟ್ಯೂಟ್ ಸುಮಾರು 36 ವರ್ಷಗಳ ಹಳೆ ಇನ್ಸ್ಟಿಟ್ಯೂಟು. ಸೊ ಆಲ್ ಓವರ್ ಇಂಡಿಯಾದಲ್ಲಿ ನಾವೇನ್ ಮಾಡ್ತಾ ಇರೋದು ಅಂತಂದ್ರೆ, JEE ಮತ್ತೆ ನೀಟ್ ಪ್ರಿಪರೇಷನ್ಸ್ಗೋಸ್ಕರ ನಾವು ಪೂರ್ವ ತಯಾರಿಯಾಗಿ ನಾವು ಎಕ್ಸಾಮ್ಸ್ ಆಗಿರ್ಬೋದು, ಅದಕ್ಕೇನು ಪ್ರಿಪರೇಷನ್ಸ್ ಬೇಕಲ್ಲ, ಅದನ್ನ ನಾವು ಮಾಡ್ತಿರೋದು. ಅದಕ್ಕೆ ಮುಂಚಿತವಾಗಿ ಈಗ ನಾವೇನ್ ಮಾಡ್ತಿರೋದು ಅಂತಂದ್ರೆ, ಎಕ್ಸಾಮ್ ಅಂದ್ರೆ ಆಕಾಶ್ ಟ್ಯಾಲೆಂಟ್ ಹಂಟ್ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಅನ್ನ ನಾವು ಕಂಡಕ್ಟ್ ಮಾಡ್ತಾ ಇರೋದು 2024. ಅಂಡ್ ಇವತ್ತಿನ ದಿನ ಅದು ಲಾಂಚ್ ಮಾಡೋಕೆ ಇವತ್ತು ನಿಮಗೆಲ್ಲರೂ ನಾವು ಬರೋ ಮಾಡೋಕ್ಕೆ ಫಸ್ಟ್ಲಿ ಸ್ವಾಗತ ಬಯಸುತ್ತಿದ್ದೇನೆ. ಓಕೆ, ಏನು ಏನು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮಿನೇಷನ್ ಅಂತಂದ್ರೆ, ಇದು ಸುಮಾರು 2010ರಿಂದ ನಾವು ಈ ಪರ್ಟಿಕ್ಯುಲರ್ ಎಕ್ಸಾಮ್ ಅನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. 2010ರಿಂದ ಇದು ನಮ್ಮ 15ನೇ ವರ್ಷದ ಆಕಾಶ್ National Talent Hunt Examination. And ಹಾಸನದಲ್ಲಿ ಇದು ನಾಲ್ಕನೇ ಬಾರಿ ನಾವು ಜಿಲ್ಲಾ ಮಟ್ಟದಲ್ಲಿ ಈ ಎಕ್ಸಾಮ್ ಅನ್ನು ನಾವು ಕಂಡಕ್ಟ್ ಮಾಡ್ತಾ ಇರೋದು. ಅಂಡ್ ಇದು ರಾಷ್ಟ್ರೀಯ ಮಟ್ಟದಲ್ಲಿರುವ ಎಕ್ಸಾಮಿನೇಷನ್. ಸೊ ಸುಮಾರು 315ಕ್ಕಿಂತ ಜಾಸ್ತಿ ಟ್ಯೂಷನ್ ಸೆಂಟರ್ಸ್, ಆಕಾಶ್ ಏನು ನ್ಯಾಷನಲ್ ಲೆವೆಲ್ ಟ್ಯೂಷನ್ ಸೆಂಟರ್ಸ್ ಏನಿದೆ ಅಲ್ಲ, ಸೊ ಇದನ್ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ, ರೈಟ್? ಸೊ ಈ ಎಕ್ಸಾಮ್ಸ್ ಲಾಂಚ್ನ ಡಿಸ್ಕಸ್ ಮಾಡೋಕ್ಕೆ ನಮ್ಮ ಜೊತೆ ಈ ಸಂಸ್ಥೆಯ ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆದ ಸಾಮವೇದಂ ಬಾಲ ಶ್ರೀನಿವಾಸರು ಕೂಡ ನಮ್ಮ ಜೊತೆ ಇದ್ದಾರೆ. ಓಕೆ, ಹಾಗೂ ಈ ಸಂಸ್ಥೆಯ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಆದ ಧನಂಜಯ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. Okay, so yes sir. So sir ನಮ್ಮ ಜೊತೆ ಇದ್ದಾರೆ. ಅವರು ಈ ಎಕ್ಸಾಮ್ ಅನ್ನ ಯಾವ ತರ ಎಕ್ಸಾಮ್ಸ್ ಇರುತ್ತೆ, ಏನಿರುತ್ತೆ ಅಂತ ಸ್ವಲ್ಪ ನಿಮಗೆ ಡೀಟೇಲ್ಸ್ ಅನ್ನ ತಿಳಿಸ್ಕೊಡ್ತಾರೆ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಲಾಸ್ಟ್ ಇಯರು ಹೇಳಿದ್ದೀನಿ, ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ. ನಾನು ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಾವು ಫಸ್ಟು ಸ್ವಾಗತನ ಬಯಸ್ತಾ ಇದ್ದೇನೆ. ಓಕೆ, ಸೊ ಇವತ್ತಿನ ದಿನ ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಆಕಾಶ್ ಇನ್ಸ್ಟಿಟ್ಯೂಟ್ ಇಂದ so one of the top examination all over ಇಂಡಿಯಾದಲ್ಲಿ, ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಎಕ್ಸಾಮ್ ಅನ್ನ ನಾವು ಕಂಡಕ್ಟ್ ಮಾಡ್ತಾ ಇರೋದು. ಅಂಡ್ ಹಾಸನ್. Okay, start.